ಈಗ ನೀವು ಶಾಲೆಗೆ ಹೋಗ್ತೀರಲ್ವಾ? ಶಾಲೆಗೆ ಹೋಗೋ ಒಂದು ಅಭಿನಯ ಗೀತೆ.
Okay ma'am.
ಮಕ್ಕಳೇ, ನಿಮ್ಮ ಮುಂದೆ ಏನಿರೋದು?
ಶಾಲೆ.
ಶಾಲೆ ಸುತ್ತು ಏನಿದೆ?
ಕಾಂಪೌಂಡು.
ಕಾಂಪೌಂಡ್ ಒಳಗಡೆ ಏನಿದೆ?
ಗಿಡಗಳು.
ಕಾಂಪೌಂಡ್ ಒಳಗಡೆ ಏನಿದೆ?
ಗಿಡಗಳು.
ಶಾಲೆ ಮೇಲೆ ಏನಿದೆ?
ಬಾವುಟ.
ವೆರಿ ಗುಡ್, ಬಾವುಟ ಇದೆ ಅಲ್ವಾ? ಈಗ ನೀವು ಶಾಲೆಗೆ ಹೋಗ್ತೀರಾ, ಒಂದು ಅಭಿನಯ ಗೀತೆ ಹೇಳೋಣ. ಪುಟ್ಟ ಪುಟ್ಟ ಮಕ್ಕಳೇ,
ಪುಟ್ಟ ಪುಟ್ಟ ಮಕ್ಕಳೇ,
ಪುಟಾಣಿ ಮಕ್ಕಳೇ,
ಪುಟಾಣಿ ಮಕ್ಕಳೇ,
ಪುಟಾಣಿ ಮಕ್ಕಳೇ,
ಪುಟಾಣಿ ಮಕ್ಕಳೇ,
ಪುಟ್ಟದೊಂದು ಸ್ಲೇಟು,
ಪುಟ್ಟದೊಂದು ಸ್ಲೇಟು,
ಕೈಯಲ್ಲೊಂದು ಸ್ಲೇಟು,
ಕೈಯಲ್ಲೊಂದು ಸ್ಲೇಟು,
ಬಳಪದಲ್ಲಿ ಗೀಚು,
ಬಲಪದಲ್ಲಿ ಗೀಚು,
ಬರೆದೇ ಇದ್ದರೆ ನಿನಗಿಲ್ಲ ಸೀಟು,
ಬರೆದ ಇದ್ದರೆ ನಿನಗಿಲ್ಲ ಸೀಟು,
ನಿನಗಿಲ್ಲ ಸೀಟು.
ನಿನಗಿಲ್ಲ ಸೀಟು.
ಶಾಲೆ ಮುಂದೆ ಗೇಟು,
ಶಾಲೆ ಮುಂದೆ ಗೇಟು,
ಶಾಲೆ ಮುಂದೆ ಗೇಟು,
ಶಾಲೆ ಮುಂದೆ ಗೇಟು,
ನಿಧಾನವಾಗಿ ದಾಟು,
ನಿಧಾನವಾಗಿ ದಾಟು,
ನಿಧಾನವಾಗಿ ದಾಟು,
ನಿಧಾನವಾಗಿ ದಾಟು,
ಬಿದ್ದರೆ ಏಟು,
ಬಿದ್ದರೆ ಏಟು,
ಬಿದ್ದರೆ ಏಟು,
ಬಿದ್ದರೆ ಏಟು.
ಪುಟ್ಟ ಪುಟ್ಟ ಮಕ್ಕಳೇ,
ಪುಟ್ಟ ಪುಟ್ಟ ಮಕ್ಕಳೇ,
ಪುಟಾಣಿ ಮಕ್ಕಳೇ,
ಪುಟಾಣಿ ಮಕ್ಕಳೇ,
ಪುಟಾಣಿ ಮಕ್ಕಳೇ.
ಪುಟಾಣಿ ಮಕ್ಕಳೇ.
ಹೆಂಗಿದೆ ಮಕ್ಕಳೇ ಅಭಿನಯ ಗೀತೆ?
ಚೆನ್ನಾಗಿದೆ ಮ್ಯಾಮ್. Thank you ma'am.
Okay ಮಕ್ಕಳೇ.